ಸಮಾಜ ಕಟ್ಟಿದ ಮರಾಠ ಭವನ ನಿರ್ಮಿಸಿದ ಧೀಮಂತ ನಾಯಕ ಪ್ರತಾಪ್ ಚವ್ವಾಣ ಎಂದು ಮಾಜಿ ಯೋಧ ಮತ್ತು ಸಲಹಾ ಸಮಿತಿ ಅಧ್ಯಕ್ಷರಾದ ಎಂಎನ್ ಪವಾರ್ ಹೇಳಿದರು ಇಲ್ಲಿಯವರೆಗೂ ಧಾರವಾಡ ಜಿಲ್ಲಾ ಮರಾಠಿಗರಿಗೆ ಮರಾಠ ಸಮಾಜ ಇದ್ದಿರಲಿಲ್ಲ ಮರಾಠ ಸಮಾಜದ ಹರಿಕಾರ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಹಾಗೂ ಧರ್ಮರಕ್ಷಕ ಶ್ರೀ ಶಂಭಾಜಿ ಮಹಾರಾಜರ ಪ್ರೇರಣೆಯ ಮತ್ತು ಮಾರ್ಗದರ್ಶನ ಕಾರಣ ಇಂದು ಪ್ರತಾಪ್ ಚವ್ಹಾಣರು ನಡೆದು ಬಂದ ಉಳಿದವರಿಗೆ ಮಾದರಿಯಾಗಿದ್ದಾರೆಂದು ಹೇಳಿದರು ಧಾರವಾಡ ಶಹರ ಮರಾಠ ಸಮಾಜದ ವತಿಯಿಂದ ಮೇ ಇಪ್ಪತ್ನಾಲ್ಕು ಶನಿವಾರದಂದು ಉದ್ಘಾಟನೆಯ ಪೂರ್ವಭಾವಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು ಧಾರವಾಡದಲ್ಲಿ ಮರಾಠ ಸಮಾಜವನ್ನು ಜಾಗೃತಗೊಳಿಸಿ ಹರಿದು ಹಂಚಿ ಹೋಗಿದ್ದ ಮರಾಠಿಗರನ್ನ ಏಕೀಕೃತಗೊಳಿಸುವ ಪ್ರಾಮಾಣಿಕ ಪ್ರಯತ್ನ ಪ್ರತಾಪ್ ಚವ್ವಾಣ್ ಮಾಡಿದ್ದಾರೆಂದು ಹೇಳಿದರು ಧಾರವಾಡದಲ್ಲಿ ಪ್ರಥಮ ಬಾರಿಗೆ ಶಿವಾಜಿ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದವರು ಪ್ರತಾಪ್ ಚವ್ವಾಣ್ ಎಂದರು ಮರಾಠಿಗರಿಗೆ ಮರಾಠ ಸಮಾಜ ಕಲ್ಪಿಸಿದವರು ಮರಾಠ ಭವನ ನಿರ್ಮಾಣದಲ್ಲಿ ಅವರ ಬೆವರಿನ ಕತೆ ಆಭರಣೀಯ ಎಂದು ಯೋಧಪ್ಪ ಬಾಷಿಸಿದರು ಸಂತೋಷ ದಿವಸ ಇವ ಧಾರವಾಡದಲ್ಲಿ ಮರಾಠ ಸಮಾಜ ಮರಾಠ ವಿದ್ಯಾ ಪ್ರಸಾರಕ್ಕೆ ಇತ್ತು ಮರಾಠ ಶಹರಣ ಅದನ್ನು ಶಹರಣ ಪ್ರಯತ್ನಪಟ್ಟು ಇಲ್ಲಿಯವರೆಗೆ ತಂದಿಟ್ಟದ್ದು ಪ್ರತಾಪ್ ಚವ್ವಾಣ್ ಅವರೇ ಸಾಕಟ್ಟು ಮರಾಠ ಯಾರ ಕಂಡು ಆಗಿದ್ದಿಲ್ಲ ಸಾಕಷ್ಟು ಮಾಡಿದ್ರು ಶಿವಾಜಿ ಮೂರ್ತಿ ಕೂಡಿಸಿದ್ರು ಹಾಲು ಕಟ್ಟಿದ್ರು ಅದ್ರದ್ದು ಎಲ್ಲ ಜನರಿಗೆಲ್ಲ ಬೆಂದು ಭಾವ ಇದ್ದೇ ಇರ್ತದೆ ಆದರೆ ಸವಾಡವರು ಇಲ್ಲಿವರೆಗೆ ತಂದಿಟ್ಟರು ಈ ಜಗ ತೋಪು ಸಾಕಷ್ಟು ಪ್ರಯತ್ನ ಪಟ್ಟರು ಈ ಜಗ ಬಂದು ನೋಡಿದಲ್ಲಿ ಜಗ ಎಂಥ ಜಗ ಅಂತ ಕೇಳಿದ್ರು ಆ ಜಗ ನೀವತ್ತು ಬಂಗಾರ ಮಾಡಿದ್ರು ಅಲ್ಲಿಯವರು ತಂದಿಟ್ಟರು ಅಂತ ಅಂದ್ರೆ ಪ್ರಯತ್ನವಾದಿ ಭಯಂಕರ ಅದಕ್ಕೆ ನಮ್ಮ ಮರಾಠ ಸಮಾಜಕ್ಕೆ ಇದೊಂದು ದೊಡ್ಡ ಕಟ್ಟಡ ಕಟ್ಟಾರೆ ನಮ್ಮ ಮರಾಠ ಸಮಾಜದಲ್ಲಿ ಎಲ್ಲ ಇದಕ್ಕೆ ಸಹಾಯ ಕೊಟ್ಟು ಇಲ್ಲಿಯವರೆಗೆ ತಂದಿಟ್ಟಾರೆ ಎಲ್ಲರೂ ಬಂದು ಇದರಲ್ಲೂ ಓಪನಿಂಗ್ ಇರುವಂಥ ಇಪ್ಪತ್ನಾಲ್ಕನೇ ತಾರೀಕು ಬಂದು ಎಲ್ಲರೂ ತಮ್ಮ ತಮ್ಮ ಇಪ್ಪತ್ನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ಧಾರವಾಡ ಇತಿಹಾಸದಲ್ಲಿ ಅವಿಸ್ಮರಣೀಯ ದಿನವಾಗಲಿದೆ ಅಂದು ಮರಾಠ ಸಮಾಜಕ್ಕೆ ಅದೆಂದು ಸಿಗಬೇಕಾಗಿದ್ದ ಗೌರವ ಸಿಗಲಿದೆ ಮರಾಠ ಸಮಾಜದಲ್ಲಿ ಸಂಚಲನ ಮೂಡಲಿದೆ ಇದಕ್ಕೆಲ್ಲ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರು ಸಮಾಜದ ಹಿರಿಯ ಮುಖಂಡರಾದ ಪ್ರತಾಪ್ ಚವ್ವಾಣ್ ಕಾರಣ ಎಂದು ಧಾರವಾಡ ಶಹರ ಮರಾಠ ಸಮಾಜದ ಯುವ ಅಧ್ಯಕ್ಷ ಮುಖಂಡ ಕನ್ನಡ ಹೋರಾಟಗಾರ ಪಾಪುಧಾರೆ ಹೇಳಿದರು ಧಾರವಾಡದ ಇತಿಹಾಸದಲ್ಲಿ ಮರಾಠ ಸಮಾಜಕ್ಕೆ ಯಾವುದೇ ಧಾರ್ಮಿಕ ಸಾಮಾಜಿಕ ಕಾರ್ಯಕ್ಕೆ ತನ್ನದೇ ಆದ ಸ್ವಂತ ಭವನ ಇದ್ದಿರಲಿಲ್ಲ ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ ಮರಾಠ ಸಮಾಜದ ಪ್ರಾಮಾಣಿಕ ಕಾಳಜಿಕಾರ ಹಿತೈಷಿಯಾಗಿರುವ ಹಿರಿಯ ಮುಖಂಡ ಪ್ರತಾಪ್ ಚವ್ಹಾಣ್ ಇವರ ಸಮರೋಪಾದಿಯ ಪ್ರಯತ್ನಕ್ಕೆ ಪ್ರತಿಫಲ ದೊರಕಿದೆ ಎಂದು ಪಾಪು ಜೋಳಿಗೆ ತಿಳಿಸಿದರು ಅವರಿಂದ ಸಹಾಯ ಧನವನ್ನು ಪಡೆದು ಏನು ಧಾರವಾಡ ಶಹರ ಮರಾಠ ಸಮಾಜದ ವತಿಯಿಂದ ಮರಾಠ ಭವನ ಉದ್ಘಾಟನೆ ಮಾಡಬೇಕಂತೇಳಿ ಅವತ್ತಿನ ಪಣ ಏನು ತೊಟ್ಟಿದ್ರು ಇವತ್ತಿನ ದಿನ ಅದು ನಿಜಕ್ಕೂ ನನಸಾಗ್ತಾ ಇದೆ ಹಾಗಾಗಿ ಸಾವಿರಾರು ಈ ಸಂಖ್ಯೆಯ ಸದಸ್ಯರು ಏನೇ ಕನಸನ್ನು ಕಂಡಿದ್ರೆ ಆ ಕನಸು ನನಸಾಗೋದನ್ನು ನೋಡಿ ಇವತ್ತು ನಮ್ಗೆ ನಿಜವಾಗ್ಲೂ ಹೆಮ್ಮೆ ಅನಿಸ್ತದೆ ಅದೇ ರೀತಿ ನಮ್ಮ ಎಲ್ಲ ಸಮಾಜದ ಹಿರಿಯ ಮುಖಂಡರಿಗೆ ನಾವು ಯುವ ವೇದಿಕೆಯಿಂದ ಮತ್ತು ಎಲ್ಲ ಸಮಾಜದ ವತಿಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ ಇದೇ ಇಪ್ಪತ್ನಾಲ್ಕರಂದು ಏನು ಕಾರ್ಯಕ್ರಮ ನಡೀತಾ ಇದೆ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲ ಸಾರ್ವಜನಿಕರು ಕೈಗೂಡಿಸಬೇಕು ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಡಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ಇದ್ದೇನೆ ನನ್ನ ಎಲ್ಲರಿಗೂ ನಮಸ್ಕಾರ ಇಂದಿನ ದಿನ ನಾವು ಈ ಮರಾಠ ಸಮುದಾಯ ಭವನವನ್ನ ಇಪ್ಪತ್ನಾಲ್ಕನೇ ತಾರೀಕು ಓಪನಿಂಗ್ ಮಾಡ್ತಾ ಇದ್ದೇವೆ ಇಲ್ಲಿ ಎಲ್ಲ ಜನರು ಅಂದ್ರೆ ನಮ್ಮ ಸಮಾಜದವರು ಇರ್ಲಿ ಇತರೆ ಸಮಾಜದವರು ಯಾರು ಇರ್ಲಿ ಅವ್ರಿಗೆಲ್ಲ ಅನುಕೂಲವಾಗುವಂತ ಒಂದು ನಿಟ್ಟಿನಲ್ಲಿ ನಲ್ಲಿ ಈ ಭವನವನ್ನ ನಿರ್ಮಾಣ ಮಾಡಿದ್ದಾರೆ ಅದು ಪ್ರತಾಪ್ ಚವಾಣ್ ಅವರ ನೇತೃತ್ವದಲ್ಲಿ ಈ ಸಭಾಭವನ ಅಚ್ಚುಕಟ್ಟಾಗಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಇದರ ಸದುಪಯೋಗವನ್ನ ಎಲ್ಲರೂ ತಗೋಬೇಕು ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಹೇಳ್ಕೊತೀನಿ ಹಿರಿಯ ಮುಖಂಡ ಮರಾಠ ಸಮಾಜ ಭವನದ ಕಾರಣಕರ್ತ ಪ್ರತಾಪ್ ಚವ್ಹಾಣ್ ಮಾತನಾಡಿ ನಾನು ಮರಾಠ ಸಮಾಜಕ್ಕೆ ಮರಾಠ ಭವನಕ್ಕೆ ಅಡಿಪಾಯ ಹಾಕಿದವನಾದರೆ ಅದಕ್ಕೆ ತನುಮನ ಧನದಿಂದ ಏರಿದವರು ಅನೇಕರಿದ್ದಾರೆ ಆದರೆ ಇಲ್ಲಿ ಪ್ರಾಮಾಣಿಕತೆಗೆ ಆದ್ಯತೆ ಕೊಡಲಾಗಿದೆ ಜಾತ್ಯತೀತ ಮುಖಂಡರು ಸ್ವಾಮೀಜಿಗಳು ಸಚಿವರು ವಿವಿಧ ಗಣ್ಯರು ಸೇರಿದಂತೆ ಸರ್ವ ಜನಾಂಗದವರ ಮಾರ್ಗದರ್ಶನ ಸೇವೆ ಬೆವರು ಇದರಲ್ಲಿ ಅಡಗಿದೆ ಎಂದು ಎಲ್ಲರನ್ನ ನೆನೆಸಿ ಅವರಿಗೆಲ್ಲ ಧನ್ಯವಾದಗಳನ್ನ ಪ್ರತಾಪ್ ಚವ್ಹಾಣ್ ಅರ್ಪಿಸಿದರು ಸಮುದಾಯ ಉದ್ಘಾಟಕರಾಗಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಪ್ರಸಾದ ನಿಲಯ ಉದ್ಘಾಟಕರಾಗಿ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಸ್ಮರಣ ಸಂಚಿಕೆ ಬಿಡುಗಡೆಕಾರರಾಗಿ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ದಾನಿಗಳ ನಾಮಫಲಕ ಅನಾವರಣಕಾರರಾಗಿ ಕಾರ್ಯಕ್ರಮ ಉದ್ಘಾಟಕರಾಗಿ ಮಾಜಿ ಶಾಸಕ ಡಿಆರ್ ಪಾಟೀಲ್ ಮುಖ್ಯ ಅತಿಥಿಗಳಾಗಿ ಎಲ್ಲ ಹಾಲಿ ಮತ್ತು ಮಾಜಿ ರಾಜಕಾರಣಿಗಳು ಆಗಮಿಸಲಿದ್ದಾರೆ ಎಂದು ಪ್ರತಾಪ್ ಚವಾಣ್ ತಿಳಿಸಿದರು ಗೋವಾ ಮಾರ್ಗದ ಸಂಪಿಗೆ ನಗರ ಹತ್ತಿರವಿರುವ ದೊಡ್ಡ ನಾಯಕನ ಕೊಪ್ಪದ ಸುಂದರ ನಿಸರ್ಗದಲ್ಲಿ ನಿರ್ಮಾಣಗೊಂಡಿರುವ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಮರಾಠ ಗಣ್ಯರಿಂದ ಮಹಿಳಾ ಮಣಿಯರಿಂದ ಸದಸ್ಯರಿಂದ ಮೇ ಇಪ್ಪತ್ನಾಲ್ಕು ಶನಿವಾರದಂದು ಉದ್ಘಾಟನೆಗೊಂಡು ಲೋಕಾರ್ಪಣೆಗೊಳ್ಳಲಿರುವ ಮರಾಠ ಸಮಾಜ ಭವನದ ಸಮಾರಂಭಕ್ಕೆ ಬಂದು ಯಶಸ್ವಿಗೊಳಿಸುವಂತೆ ಮನವಿ ಮಾಡಲಾಯಿತು ದಿನ ನಮ್ಮ ಮರಾಠ ಭವನದ ಉದ್ಘಾಟನೆ ಆಗುವಂತಹ ಪೂರ್ವ ಶುದ್ಧತಾ ಸಭೆ ಇವತ್ತಿನ ದಿವಸ ಬಹಳ ಒಂದು ಸಂತೋಷ ಅನ್ನಿಸ್ತಾ ಇದೆ ನಮ್ಮ ಮರಾಠ ಭವನ ಹೊಟ್ಟೆ ಧಾರವಾಡದಲ್ಲಿ ಇದ್ದಿದ್ದೇ ಅಲ್ಲ ನಮಗೆ ಸ್ವಾತಂತ್ರ್ಯಕ್ಕೆ ಒಂದು ಎಪ್ಪತ್ತೈದು ವರ್ಷ ಆದರೂ ನಮ್ಮ ನಮ್ಮ ಮರಾಠ ಭವನನೇ ಇದ್ದಿದ್ದಿಲ್ಲ ಆ ಮರಾಠವನ ಆಗಲಿಕ್ಕೆ ಕಾರಣ ಅಂದ್ರೆ ಜಗದ್ಗುರು ತೋಂಡದ ಮಹಾಸ್ವಾಮಿಗಳು ಮುಂದೆ ಎಚ್ ಕೆ ಪಾಟೀಲ್ ಸಾಹೇಬರು ಹೊರಟ್ಟಿ ಸಾಹೇಬರು ಅಮೃದೇಶ್ ಸಾಹೇಬ್ರು ಕೂನ್ ರೆಡ್ಡಿ ಅವರು ಶ್ರೀಮಾ ಮಸೂತಿ ಅವರು ಶ್ರೀನಿವಾಸ ಮಾನೆಯವರು ಸಂತೋಷ್ ಲಾಡ್ ಅವರು ಎಲ್ಲ ಅನೇಕ ಜನ ಕೂಡಿಕೊಂಡು ಇವತ್ತು ನಮ್ಗೆ ಅಲ್ಲಿ ಜಾಗ ಮಾಡಿದ್ದಾರೆ ಹಣಕಾಸಿನ ಒದಗಿಸಿದ್ದಾರೆ ಮತ್ತೆ ನಮ್ಮ ಎಲ್ಲ ಸದಸ್ಯರು ಅವರೆಲ್ಲ ತಮ್ಮ ಪ್ರಾಮಾಣಿಕವಾದಂತ ಕಷ್ಟಪಟ್ಟು ದುಡ್ದಂತ ದುಡ್ಡನ್ನು ಇಲ್ಲಿ ಕೊಟ್ಟಿದ್ದಾರೆ ಅವ್ರಿಗೆ ಬಹಳ ಅಭಿನಂದನೆ ಸಲ್ಲಿಸ್ತೇನೆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಮೇಲ್ಪಟ್ಟು ದುಡ್ಡು ಕೊಟ್ಟಿದ್ದಾರೆಲ್ಲರು ಅಗ್ರಿ ಅವ್ರ ಮನೆಯಲ್ಲಿ ಕೇರ್ ಯಾರಿಗೂ ಒಂದು ರೂಪಾಯಿ ಕೊಡ್ಲಿಕ್ಕಿಲ್ಲ ಇಲ್ಲಿ ಮಾತ್ರ ನಾವು ಹೇಳಿ ಕೊಡೋಣ ಅಂದ್ರೆ ಕೊಡ್ತಿದ್ರು ಕೇಳ್ದಾನೆ ಕೊಡ್ತಾರೆ ಈಗ ಉದಾಹರಣೆ ನಿಮ್ಮ ಮುಂದೊಬ್ರು ಇವ್ ಬೇಡ ಅಂದ್ರೂ ಇವರು ಚೆಕ್ ತಂದ್ಕೊಟ್ರು ನಾನು ಜಾಸ್ತಿ ಕೊಡ್ತೇನೆ ಜಾಸ್ತಿ ಕೊಡೋಕೋಬೇಟ್ರೆ ಬೇಡ ಅಂತ ನಾನು ಅಂದ್ರೆ ಇದೊಂದು ಮರಾಠ ಭವನ ಇದು ಇದನ್ನು ಯಾಕೆ ಕಟ್ಟಿದ ಉದ್ದೇಶ ಅಂದ್ರೆ ಸಮಾಜದ ಕಟ್ಟ ಕಡೆ ಮನುಷ್ಯ ಇಲ್ಲ ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೋಬೇಕು ಇದನ್ನು ಯಾವುದೇ ರೀತಿ ಒಂದು ಕಮರ್ಷಿಯಲ್ಲಿಗೆ ಬೇರೆ ಕಲ್ಯಾಣ ಮಟ್ಟಕ್ಕೆ ಕಂಪೇರ್ ಮಾಡಿ ಲಕ್ಷ ಎರಡು ಲಕ್ಷ ಐವತ್ತು ಸಾವಿರ ಬಡಿಗೆ ಇಟ್ಟಿಲ್ಲ ಇದು ಪ್ರಾಮಾಣಿಕರಿಗೆ ಬಡವರಿಗೆ ಸಾತ್ವಿಕವಾಗಿರುವಂತರ ಕಾರ್ಯಕ್ರಮ ನಡೀಲಿಕ್ಕೆ ನಾವು ಇದನ್ನು ಕೊಟ್ಟಿದ್ದೇವೆ ಇದನ್ನು ಕಟ್ಟಿದ್ದೇವೆ ಎಲ್ಲರ ಸಹಕಾರದಿಂದ ಅದಕ್ಕೆ ತಮ್ಮದು ಪಾತ್ರ ಬಹಳ ನಮ್ಗೆ ಉಪಕಾರ ಮಾಡಿದ್ರಿ ಇದು ಹದಿಮೂರು ಗುಂಟೇಜ್ ಜಾಗ ನಗರ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಾವು ತಗೊಂಡಿದ್ವಿ ಎಂಟು ಸಾವಿರ ಸ್ಕ್ವೇರ್ ಫೂಟ್ ಇದನ್ನ ಬಿಲ್ಡಿಂಗ್ ನಾವು ಕಟ್ಟಿದ್ದೇವೆ ಎಂಟು ಸಾವಿರ ಫೀಟ್ ಬಿಲ್ಡಿಂಗ್ ಕಟ್ಟೋದ್ನಾಗ ಅದಕ್ಕೆ ಒಂದೂವರೆ ಕೋಟಿ ರೂಪಾಯಿ ಅಂದಾಜು ಇಲ್ಲಿವರೆಗೆ ಖರ್ಚಾಗಿದೆ ಅಂದಾಜು ಇನ್ನೂ ಫೈನಲ್ ಆಗಿಲ್ಲ ಅಂದಾಜು ಮುಂದೆ ಅದೇ ರೀತಿ ನಮ್ಗೆ ಪ್ರಹ್ಲಾದ್ ಅವರು ಬಹಳ ಒಂದು ಭಾಳ ಅಂದ್ರೆ ಅಗದಿ ಇಂಟ್ರೆಸ್ಟ್ ಎಲ್ಲ ತೊಗೊಂಡವ್ರು ಏನಿದ್ರು ನಮಗೆ ಅಗಲಿ ರಾತ್ರಿ ಮಾಡಿಕೊಡ್ತಿದ್ರು ಎಚ್ ಕೆ ಪಾಲ್ ಅಂತೂ ಇದು ಡಿ ಆರ್ ಪಾಟೀಲ್ ಸಾಹೇಬರು ಇಲ್ಲ ಅನೇಕ ಜನ ರಾಜಕೀಯ ಮುಖಂಡರೆಲ್ಲ ನಮಗೆ ಭಾಳ ಹೆಲ್ಪ್ ಮಾಡಿದಾರೆ ಅದಕ್ಕೆ ಇದೇ ರೀತಿ ಒಳಗೆ ನಮಗೆ ಇಪ್ಪತ್ನಾಲ್ಕನೇ ನಡೆಯುವಂಥ ಕಾರ್ಯ ಎಲ್ಲ ಸಮಸ್ತ ಸಮಾಜ ಬಾಂಧವರು ಎಲ್ಲ ಸಮಾಜ ಬಾಂಧವರು ಬರೆಯೊಬ್ಬರ ನಮ್ಮವರಲ್ಲ ಎಲ್ಲ ಸಮಾಜ ಬಂದರು ಇದಕ್ಕೆ ಭಾಳ ಉಪಕಾರ ಮಾಡ್ಯಾರ ಬೇರೆ ಬೇರೆ ಸಮಾಜದ ವರ್ಷ ನಮ್ಗೆ ಭಾಳ ಹೊಲ್ ಹೆಲ್ಪ್ ಮಾಡ್ಯಾರ ಹಣಕಾಸಿನವರು ಒದಗಿಸ್ಯಾರ ಯಾವುದೇ ಡಿಪಾರ್ಟ್ಮೆಂಟ್ ಕೆಲಸ ಇದ್ರು ಮಾಡಿದ್ದಾರೆ ಅದಕ್ಕೆ ಅವರಿಗೆಲ್ಲ ನಾನು ತಮ್ಮೆಲ್ಲ ಮುಖಾಂತರ ಇಪ್ಪತ್ನಾಲ್ಕನೇ ತಾರೀಕಿಗೆಲ್ಲರು ಬರಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೇನೆ ಈ ಸಂದರ್ಭದಲ್ಲಿ ನಮ್ಮ ಎಮ್ ಎನ್ ಪವರು ಅವರು ವಸಂತ ಪುಂಡೆವರು ಎಲ್ಲ ವಸಂತ ಅವರು ಮ್ಯಾಗಿನ ಸ್ಲ್ಯಾಪ್ ನಾವು ಮಾಡುವಷ್ಟು ಶಕ್ತಿ ಇದ್ದಿದ್ದಿಲ್ಲ ಅವರು ಬೆಂಗಳೂರಲ್ಲೇ ಇದ್ರು ನಾನು ಫೋನ್ ಹಚ್ಚಿದಾಗ ಸರ ರಗಳ ಕತಿ ಮುಗಿದ ತಂದಾಗ ಇಲ್ಲ ನನ್ನ ಅದೊಂದು ಆಶೆ ಐತಿ ಬೇರೆ ಯಾರ ಕಡೆ ಮಾಡೋಕ್ಕಾಗೋದಿಲ್ಲ ನೀವು ಮಾಡಬೇಕಂತೇಳಿ ಅವರು ಇದು ಮಾಡಿದ್ದಕ್ಕೆ ಹೆಚ್ ಕೆ ಹೇಳಿದರು ಇಲ್ಲ ಮ್ಯಾಗಿನ್ ಸ್ಲ್ಯಾಪ್ ಅದನ್ನು ನಾನು ಉದ್ಘಾಟನೆ ಬರ್ತೀನಿ ಹೇಳಿ ಅವರು ಮಾತಿಗೆ ಗೌರವ ಕೊಟ್ಟು ಎಲ್ಲರು ಕೊಡ್ಕೊಂಡು ಶ್ರಮ ಮಾಡಿ ಮಾಡಿದ್ದೇವೆ ಎಲ್ಲ ನಮ್ಮ ಆಳಿತ ಮಂಡಳಿಯವರು ಅರುಣ್ ಅವರು ಚಂದ್ರಶೇಖರ್ ಪವರ್ ಅವರು ಸುನಿಲ್ ಪಾಟೀಲ್ ಶಿವಮಾನೆ ರವಿ ಶಂಧೆ ಮೌನೇಶ್ವರ್ ಸ್ವಾಮಿ ಅಂತ ಪೀರಪ್ಪ ಪಾಪುದಾರೆ ಆ ಕಟ್ಟುವತ್ತಿನ ಮದ್ಲಿಕ್ಕೆ ರೊಕ್ಕ ಯಾರ್ಯಾರ ಕಡೆ ತಂದು ಕೊಟ್ಟ ಪಾಪ ಪಾಪು ಅಂದ್ರೆ ಹೆಂಗ್ ಮಾಡ್ಯಾವಂದ್ರೆ ಇಲ್ಲಿ ಅಧಿಕಾರಕ್ಕೆ ಯಾರು ನಮ್ಮಲ್ಲಿ ಬಡದಾಡುದಲ್ಲ ಕೆಲ್ಸಕ್ಕೆ ಬಡದಾಡ್ತಾರೆ ಕೆಲ್ಸಕ್ಕೆ ಆಮೇಲೆ ದುಡ್ಡು ನನ್ನ ಕಡೆ ಸಾವಿರ ಐತಿ ಎರಡು ಸಾವಿರ ಐತಿ ಮೂರು ಸಾವಿರ ತೊಗರಿ ಮಾಡ್ರಿ ಅಂತೇಳಿ ಆ ರೀತಿಯೊಳಗ ಸಂದೀಪ್ ಸೋಳಂಕೆ ಮ ಮಾಲ್ತೇಶ ಎಲ್ಲಪ್ಪ ಅವರು ಬಹಳ ಜನ ಬಹಳ ಜನ ಅಂದ್ರೆ ಮಾರ್ತಂಡ್ ಜಾಧವರು ಅವರು ಈ ಸಂದರ್ಭದಲ್ಲಿ ಹೆಲ್ಪ್ ಮಾಡಿದ ತಮ್ಮ ತಾವು ಇಪ್ಪತ್ತನೇ ತಾರೀಕಿಗೆ ಬಂದು ಇದನ್ನ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿ ಕೊಡಬೇಕಂದ್ರೆ ತಮ್ಮಲ್ಲಿ ವಿನಂತಿಸಬಹುದು ಅವತ್ತು ಅಂದಿನ ಕಾರ್ಯಕ್ರಮಕ್ಕೆ ಎಚ್ ಕೆ ಪ ಎಚ್ ಕೆ ಪಾಟೀಲ್ ಸಾಹೇಬರು ಉದ್ಘಾಟಕರು ಮುಂದೆ ಸಮುದಾಯವನ್ನು ಉದ್ಘಾಟಕರವರು ಉದ್ಘಾಟಕರ ಉದ್ಘಾಟಕರು ಪ್ರಹ್ಲಾದ್ ಅವರು ಸ್ಮರಣ ಸಂಚಿಕೆ ಬಿಡುಗಡೆ ಸನ್ಮಾನ ಶ್ರೀ ಬಸವರಾಜ ಹೊರಟ್ಟೆ ಸಾಹೇಬ್ರು ದಾನಿಗಳ ನಾಮ ಫಲಕ ನಾವಣ ಸನ್ಮಾನ ಶ್ರೀ ಸಂತೋಷ್ ತಾಡವರು ಕಾರ್ಯಕ್ರಮದ ಉದ್ಘಾಟಕರು ಹಿರಿಯರ ಅಂತ ಸನ್ಮಾನ ಶ್ರೀ ಡಿ ಆರ್ ಪಾಟೀಲ್ ಸಾಹೇಬರು ಮುಖ್ಯ ಅತಿಥಿಗಳಾಗಿ ಸನ್ಮಾನ ಶ್ರೀ ಅರವಿಂದ್ ಬಲ್ಲಾದವರು ಸನ್ಮಾನ ಶ್ರೀ ವೀರಣ್ಣ ಮತ್ತಿಗಟ್ಟೆ ಅವರು ಸನ್ಮಾನ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಸನ್ಮಾನ್ ಶ್ರೀ ವಿನಯ್ ಕುಲ್ಕರ್ಣಿ ಸನ್ಮಾನ್ಯ ಶ್ರೀ ಎನ್ ಎಚ್ ಕೋಣ್ ರೆಡ್ಡಿ ಅವರು ಸನ್ಮಾನ್ ಶ್ರೀ ಶ್ರೀನಿವಾಸ್ ಮಾನೆ ಅವರು ಸನ್ಮಾನ್ ಶ್ರೀ ಅಮೃತ್ ದೇಸ ಅವರು ಸನ್ಮಾನ್ ಶ್ರೀ ಎಸ್ ವಿಕನೂರವರು ಪೂಜ್ಯ ಮಹಾಪುರಂಥ ಆತ್ಮೀಯರಾದಂಥ ರಾಮಣ್ಣ ಅವರು ನಗರಾಭಿವೃದ್ಧಿ ಪ್ರಾಧಿಕಾರದ ಚೇರ್ಮನ್ ಆದಂಥ ಆತ್ಮೀಯರಾದಂಥ ಶಾಕಿರ್ ಸಂಧಿ ಅವರು ಹಿರೇಮನ್ನೂರು ಕಾಲೇಜಿನ ಪ್ರಾಚಾರ್ಯ ಅಂತ ಶಶಿಧರ ತೋಡ್ಕರ್ ಅವರು ಬಸವರಾಜ್ ಕೊರವರವರು ಹಳ್ಯಾಳ ನಗರಸಭೆ ಆಡ ಮುಖ್ಯ ಚೀಫ್ ಆಫೀಸರ್ ಆದಂಥ ಅಶೋಕ್ ಸಾಳ್ಯನವರು ಇವರೆಲ್ಲ ಮುಖ್ಯ ಅತಿಥಿಗಳಾಗಿ ಬರ್ಸಿದ್ದಾರೆ ಕಾರ್ಯಕ್ರಮ ಅಧ್ಯಕ್ಷತೆ ನನ್ನ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ಎಲ್ಲರೂ ಒಕ್ಕುಲಿಂದ ಈ ಕಾರ್ಯಕ್ರಮ ನಿರ್ಧಾರ ಮಾಡಿದ್ದೇವೆ ಇವರೆಲ್ಲ ಕರೆಸ್ಬೇಕು ಅಂತ ಎಲ್ಲ ನಿರ್ಧಾರ ಮಾಡಿದ್ವಿ ಎಲ್ಲ ಸಮಿತಿ ಸದಸ್ಯರು ಎಲ್ಲ ಅಂದ್ರೆ ಅನೇಕ ಸಲಹಾ ಸಮಿತಿ ಸ್ವಾಗತ ಸಮಿತಿ ಮಹಿಳಾ ಸಮಿತಿ ಯುವ ವೇದ ಘಟಕಿ ಎಲ್ಲ ಸಮಿತಿಗಳನ್ನು ಈ ಮುಖಾಂತರ ಮಾಡಿದೆ ಅದಕ್ಕೆ ತಮ್ಮ ಸಹಕಾರ ಬಹಳ ತಾವೆಲ್ಲ ಇದನ್ನ ಹೆಚ್ಚಿನ ರೀತಿಯಲ್ಲಿ ಎಲ್ಲವೂ ವಿನಂತಿ ಮಾಡ್ಕೊತೀವಿ ಮಾಡಿದ ಸೇವೆಯನ್ನು ನಾನು ಇದ್ದೇನೆ ಎಲ್ಲರೂ ಸಹಾಯದಿಂದ ಫೈನಾನ್ಷಿಯಲ್ ಆಗಲಿ ವ್ಯಾನ್ಯೂಲ್ ಆಗಲಿ ಎಲ್ಲ ಸಹಾಯ ಮಾಡಿ ಈ ಬಿಲ್ಡಿಂಗ್ ತಂದು ಇಟ್ಟಿದ್ದಾರೆ ಅದಕ್ಕಿನ್ ಮುಂದಾಗಲಿ ಸಹಿತ ಬಡವರಿಗೆ ಬಡವರ ಮಂದಿ ಎಲ್ಲಾ ಕಾಸ್ಟ್ ಒಂದೇ ಕಾಸ್ಟ್ ಅಂತಿಲ್ಲ ಎಲ್ಲಾ ಕಾಸ್ಟ್ ಬಡವರಿಗೆ ಈ ಕಾ ಬಿಲ್ಡಿಂಗ್ ಅನುಕೂಲ ಮಾಡ್ಲಿ ಅಂತ ಕೇಳ್ಕೊಂಡು ತಮ್ಮೆಲ್ಲರಿಗೆ ಮಾಧ್ಯಮದವರಿಗೆ ಮರಾಠ ಸಮಾಜದ ಆಡಳಿತ ಮಂಡಳಿ ಸದಸ್ಯರಾದ ವಸಂತ ಪುಂಡೆ ಉದಯ್ ಕುಮಾರ್ ಕಾಳೆ ಸುನೀಲ್ ಪಾಟೀಲ್ ಚಂದ್ರಶೇಖರ್ ಪವಾರ್ ಸಹದೇವ ಮಾನೆ ಮೌನೇಶ್ ಸಾವಂತ್ ಅರುಣ್ ಗೋಳೆ ರವಿ ಶಿಂದೆ ಕಿರಣ್ ಕುಮಾರ್ ಪವಾರ್ ರಾಜೇಶ್ ಜಾಧವ್ ಮಹಂತೇಶ್ ನಲವಡಿ ಶಿವಕುಮಾರ್ ಮಾನೆ ಮತ್ತು ಮಹಿಳಾ ಮುಖಂಡಿಯರಾದ ಸಂಗೀತಾ ಪವಾರ್ ಶೋಭಾಂಗಿ ಮೋರೆ ವಿಜಯಾ ಪುಂಡೆ ಪ್ರೇಮಾ ಕಾಳೆ ಗಾಯತ್ರಿ ಚವ್ವಾಣ್ ರಶ್ಮಿ ಚಾಂದ್ ಕುಡೆ ಕಾಜಲ್ ಪವಾರ್ ಸೇರಿದಂತೆ ಸಮಾಜದ ಎಲ್ಲ ಗಣ್ಯರು ಗುರು ಹಿರಿಯರು ಸದಸ್ಯರು ಹಾಜರಿದ್ದರು